ವಾಹಿನಿಗೆ ಸ್ವಾಗತ ಬೆಳಗಾವಿ ಜಿಲ್ಲೆಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ತುಂಬಾ ರಂಗೇರಿದ್ದು ಬರುವ ಅಕ್ಟೋಬರ್ ಹತ್ತೊಂಬತ್ತರಂದು ಚುನಾವಣೆ ನಡೆಯಲಿದ್ದು ಬೈಲಹೊಂಗಲ ಹಾಗೂ ಕಿತ್ತೂರಿನಲ್ಲಿ ಚುನಾವಣೆ ಕಾವು ತುಂಬಾನೇ ಜೋರಾಗಿದೆ ಇಂತಹ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಅಭ್ಯರ್ಥಿಗಳು ಆಗಿರುವಂತಹ ಮಹಾಂತೇಶ ದೊಡ್ಡಗೌಡು ಹಾಗೂ ವಿಕ್ರಮ್ ಇನಾಂದರ್ ಅವರ ಪರ ಮಾತನಾಡಿದ ಬೈಲಹೊಂಗಲ ಕ್ಷೇತ್ರದ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು ಹಾಗೂ ಬೈಲಹೊಂಗಲ ಕ್ಷೇತ್ರದ ಮಾಜಿ ಶಾಸಕರು ಆದ ಜಗದೀಶ್ ಮೆಟೆಗುಡ್ಡ ಅವರು ನಮ್ಮ ನ್ಯೂಸಂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ ಬ್ಯಾಂಕ್ ಸಬಲೀಕರಣ ಹಾಗೂ ರೈತರ ಏಳಿಗೆಗಾಗಿ ಬೈಲಹೊಂಗಲದಿಂದ ದೊಡ್ಡ ದೊಡ್ಡಗೌಡ್ರ್ ಹಾಗೂ ಕಿತ್ತೂರಿನಿಂದ ವಿಕ್ರಮ್ ಇನಾ ಅವರನ್ನ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಅಂತ ಮನವಿ ಮಾಡಿದ್ದಾರೆ ಬೆಳಗಾವಿ ಜಿಲ್ಲೆಯ ಕಂಡ ಒಂದ್ ಹಿರಿಯ ರಾಜಕಾರಣಿಗಳು ಬೈಲಹೊಂಗಲ ಕ್ಷೇತ್ರದ ಅಹ್ ಮಾಜಿ ಒಂದ್ ರತಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಆ ಶ್ರೀ ಜಗದೀಶ್ ಮೆಟ್ಗೂಡ್ ಸಾಕಿದ್ರೆ ವಿಶೇಷವಾಗಿ ಪ್ರಸ್ತುತ ಅವರ ಅವ್ರ ಜೊತೆ ಹಲವಾರು ವಿಷಯಗಳ ಬಗ್ಗೆ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಮತ್ತು ವಿಶೇಷವಾಗಿ ಸಾಕಷ್ಟು ವಿದ್ಯಾನಗಳ ಬಗ್ಗೆ ಚರ್ಚೆ ಮಾಡೋಣ ಸರ್ ನಮಸ್ತೆ ಸರ್ ವಿಶೇಷವಾಗಿ ಒಂದು ರೀತಿ ತಮ್ಮ ಪತ್ರಿಕಾ ಸಮೂಹ ನಿಮಗೆ ಸಂಪರ್ಕ ಮಾಡಿದೆ ವಿಶೇಷವಾಗಿ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ ಪ್ರಥಮವಾಗಿ ಒಂದು ರೀತಿ ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ ಮೊದಲಿಂದಲೂ ಸಹ ಕೂ ಕೂಗಿದೆ ಸರ್ ಒಂದು ರೀತಿ ಬೆಳಗಾವಿ ಜಿಲ್ಲೆ ಒಂದು ರೀತಿ ಮೂರು ಭಾಗಗಳಾಗಬೇಕು ಅಂತೇಳ್ಬಿಟ್ಟು ಇಂಥ ಸಂದರ್ಭದಲ್ಲಿ ಬೈಲೊಂಗ್ಲ ಪ್ರತ್ಯೇಕ ಜಿಲ್ಲೆ ಆಗಬೇಕು ಅಂತೇಳ್ಬಿಟ್ಟು ತಮ್ಮದು ಸಹ ಆಗ್ರಹ ಇತ್ತು ಏನು ಜಿಲ್ಲೆ ದೊಡ್ಡದು ಆಗಿದೆ ಬೆಳಗಮ್ಮ ಅದರಲ್ಲಿ ಈಗಾಗಲೇ ಅನೇಕ ಜನರು ಬೈಲೊಂಗಲನ್ನು ಒಂದು ಜಿಲ್ಲೆ ಮಾಡ್ಬೇಕಂತ ಹೇಳಿ ಒಂದು ನಮ್ಮ ಭಾಗದ ಒಂದು ಆಸೆ ಇದೆ ಅದನ್ನ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೀವಿ ಈಗ ತಾವು ಸಹ ಒತ್ತಡ ಇರಿದ್ರಿ ಈಗ ಸರ್ಕಾರ ಏನೋ ಹೊಸ ಹೊಸ ಜಿಲ್ಲೆಗಳು ಘೋಷಣೆ ಮಾಡ್ತಾವೆ ಏಕೈಕೆ ಯಾಕೆ ಸರ್ ಇಂಥ ಸಂದರ್ಭದಲ್ಲಿ ಬೈಲೊಂಗ್ಲ ಅಂತಕ್ಕ ತುಂಬಾ ಹಳೆಯದು ಸಾಕಷ್ಟು ಐತಿಹಾಸಿಕ ಏನೇಲಿದೆ ಇಂಥ ಸಂದರ್ಭದಲ್ಲಿ ಬರೀ ಚಿಕ್ಕೋಡಿ ಮತ್ತೆ ಗೋಕಾಕ್ ಆಗೋದಕ್ಕೆ ಇದಾಗ್ತಾ ಇದೆ ಪ್ರಚಲಿತದಲ್ಲಿ ಬೈಲುಗಳ ಯಾಕೆ ಬರ್ತಾ ಇಲ್ಲ ಇಲ್ಲ ಅದ್ಯಾಕೆ ಜನರಿಗೆ ಇದಾಗ್ತಾ ಇದೆ ಅಂತಂದ್ರೆ ಅವು ಚಿಕ್ಕೋಡಿ ಗೋಕಾಕ್ ಏನು ಬೆಲ್ಗಮ್ ದೂರ ಆಗ್ತವೆ ಅದಕ್ಕೆ ಅಲ್ಲಿ ಜನರಿಗೆ ತೊಂದರೆ ಆಗ್ತದೆ ನಮ್ಮ ಬೈಲಂಗಲಿಂದ ಬೆಲ್ಗಾಮ್ ಸನಿಪಾ ಅವರಿಂದ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಬಟ್ ಅದು ನಮ್ಮ ವ್ಯಾಪಾರಿ ಇದ್ರೊಳಗೆ ಬಹಳ ಮುಂದಾದಂತ ಕ್ಷೇತ್ರ ಬೈಲುಂಗಲ ಆದ್ರೆ ಒಳ್ಳೇದಂತ ಸರ್ ಈಗ ವಿಶೇಷವಾಗಿ ಈಗ ಪ್ರಸ್ತುತ ಸಾಕಷ್ಟು ಇದಾಗಿದೆ ಸಾಕಷ್ಟು ಒಂದ್ ರೀತಿ ಇರ್ತಾ ಇದೆ ಸಂದರ್ಭದಲ್ಲಿ ಬೈಲೊಂಗ್ಲದಲ್ಲಿ ಎಲ್ಲ ಒಂದ್ ಕಡೆ ಮಾತೇ ದೊಡ್ಡಗೌಡರು ನಿಲ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಮತ್ತೊಂದ್ ಕಡೆ ನಿಮ್ಮ ಪಕ್ಷದವರೇ ಆಗಿರ್ತಕ್ಕಂಥ ವಿಶ್ವನಾಥ್ ಪಾಟೀಲ್ ನಿಲ್ತಾರೆ ಅಂತಕ್ಕಂಥದ್ದು ಇದಾಗ್ತಾ ಇದೆ ಹಾಗಾಗಿ ಇಂತ ಸಂದರ್ಭದಲ್ಲಿ ನಿಮ್ಮ ಸ್ಟ್ಯಾಂಡ್ ಏನ್ ನಮ್ಮ ಸ್ಟ್ಯಾಂಡ್ ಅಂದ್ರೆ ಹೋದ ತಿಂಗಳ ಆರನೇ ತಾರೀಕಿಗೆ ಏನೊಂದು ಡಿ ಸಿ ಸಿ ಬ್ಯಾಂಕಿನ ಒಂದು ಮೀಟಿಂಗನ್ನು ಬಾಲ್ಚಂದ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಇಲ್ಲಿ ಯಡಿಯೂರಪ್ಪ ಕಲ್ಯಾಣ ಮಂಟಪದಲ್ಲಿ ನೆರವೇರಿತು ಅವಾಗ ಆ ಒಂದು ಏನೊಂದು ಪ್ರಚಾರ ಅಂಗವಾಗಿ ಮತ್ತು ಎಲ್ಲ ಸೊಸೈಟಿಗಳನ್ನ ಅಧ್ಯಕ್ಷರನ್ನ ಎಲ್ಲರನ್ನು ಕರೆದು ಒಂದು ಸಭೆಯನ್ನ ಮಾಡಿದ್ರು ಆ ಸಭೆಗೆ ನಾನು ಹೋಗಿದ್ದೆ ಆದರೆ ಈಗೇನು ನೀವು ಹೇಳ್ತಾ ಇದ್ದೀರಿ ವಿಶ್ವನಾಥ್ ಪಾಟೀಲ್ ಅವ್ರಿಗೂ ಅವರು ನಮ್ಮ ಪಕ್ಷದವ್ರನ್ನೇ ಆದ್ರೆ ಎಂದಿಗೂ ಅವರು ಅಂದ್ರೆ ಆ ಪಕ್ಷ ಜೊತಿಯಿಂದಾಗ್ಲಿ ಅಥವಾ ಅವರ ಪರ್ಸನಲ್ ಇದರಿಂದಾಗಲಿ ಅವಾಗ ನಮ್ಗೆ ಕಾಂಟ್ಯಾಕ್ಟ್ ಮಾಡಿಲ್ಲ ಅಥವಾ ನಾವು ನಿಂದಿರ್ತೇನೆ ಅಂತ ಹೇಳಿಲ್ಲ ಸೊ ಹೀಗಾಗಿ ಅವ್ರ ಬಗ್ಗೆ ನಂಗೆ ಹೆಚ್ಚಿಗೆ ಏನು ಮಾಹಿತಿ ಇಲ್ಲ ಯಾಕಂದ್ರೆ ಈಗ ಕ್ಯಾಂಡಿಡೇಟ್ ಅಂತಂದ್ರೆ ಎಲ್ಲರ ಮನೆಗೆ ಅಡ್ಡಾಡಿ ಕೇಳಿ ಕ್ಯಾನ್ವಾಸ್ ಮಾಡುದು ಅವೆಲ್ಲ ಪ್ರಕ್ರಿಯೆ ಇರ್ತಾವ ಬಟ್ ಆ ಪ್ರಕ್ರಿಯೆ ಒಳಗೆ ನಮ್ಮನೇನು ಅವರು ವಿಚಾರಣೆ ಮಾಡಿಲ್ಲ ಕಾಂಟ್ಯಾಕ್ಟ್ ಮಾಡಿಲ್ಲ ಹೀಗಾಗಿ ಅವ್ರ ಬಗ್ಗೆ ನನ್ಗೆ ಅಷ್ಟ ಐಡಿಯಾ ಇಲ್ಲ ಈಗ ಒಟ್ಟಾರೆ ನೀವು ಮತ್ತೆ ಸಪೋರ್ಟ್ ಮಾಡಿದೀರ ನಾವು ಮೊನ್ನೆ ಅವ್ರಿಗೆ ಸಪೋರ್ಟ್ ಮಾಡಿದ್ದೇವೆ ಅಂದ್ರೆ ಇದ್ರಾಗಿ ಹೆಚ್ಚಿಗೆ ಜೆ ಬಿಜೆಪಿ ಕಾಂಗ್ರೆಸ್ ಅಂತ ಇರೋಂಗಿಲ್ಲ ಅವ್ರದ್ದು ಇಂಡಿವಿಜುವಲ್ ಟಚ್ ಇಂಡಿವಿಜುವಲ್ ಕೆಪಾಸಿಟಿ ಮೇಲೆ ಹೋಗ್ತದೆ ಬಾಲಚಂದ್ರ ಅವರು ಬಂದಿದ್ರು ಅದಕ್ಕೆ ನಾವು ಹೋಗಿದ್ವಿ ನಮ್ಮನ್ನು ಕರೆದಿದ್ರು ಹೋಗಿದ್ವಿ ಅಷ್ಟೇ ಈಗ ಇನ್ನೊಂದು ಸರ್ ವಿಶೇಷವಾಗಿ ಮೊನ್ನೆ ತಾನೇ ಒಂದ್ ರೀತಿ ಹರ್ಗರ್ ತಿರಂಗ ಇದ್ ಮಾಡಿದ್ರಿ ಒಂದು ರೀತಿ ತಾವು ಮತ್ತೆ ವಿಶ್ವನಾಥ್ ಪಾಟೀಲ್ರು ಮತ್ತೆ ಸಾಕಷ್ಟು ಒಂದ್ ರೀತಿ ಸಂಘಟಿತವಾಗಿ ಬಿಜೆಪಿ ಪಕ್ಷದಿಂದ ಮಾಡಿದ್ರಿ ಇನ್ನೊಂದ್ಕಡೆ ಎಂ ಪಿ ಎಲೆಕ್ಷನ್ ಅಲ್ಲಿ ಎಲ್ಲಾ ಒಗ್ಗಟ್ಟಾಗಿ ಒಂದೇ ಕಾರಲ್ಲಿ ಓಡಾಡುದ್ರಿ ಆ ಯಾಕೆ ಸರ್ ವಿಧಾನಸಭಾ ಕುಸ್ತಿ ಬಂದ್ರೆ ಮಾತ್ರ ಯಾಕೋ ಇಲ್ಲ ಒಂದ್ಕಡೆ ಮನಸ್ಸುಗಳು ಆರ್ತಾವೆ ಏನ್ ಸರ್ ಈ ಸಲ ಆದ್ರೂ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟು ಕುಸ್ತಿಗಾದ್ರು ಏನೋ ಬಿಜೆಪಿ ಗೆಲ್ಲಿಸ್ತೀರಾ ಎಲ್ಲಾರು ಸಂಘಟಿತರಾಗಿ ಇಲ್ಲ ಬಿಜೆಪಿ ಗೆಲ್ಸ್ಲಿಕ್ಕನೆ ಎಲ್ಲಾರು ಪ್ರಯತ್ನ ಮಾಡೋದ ಬಟ್ ಈಗೇನಾಗ್ತದೆ ಮೂರ್ನಾಲ್ಕು ಜನ ಎಲ್ಲಾರು ಎಮ್ ಎಲ್ ಎ ಆಗ್ಬೇಕಂತಂದ್ರೆ ಅವಾಗ ತೊಂದ್ರೆ ಬರ್ತದೆ ಅಷ್ಟೇ ಇದೇ ಇಲ್ಲ ಲೀಗು ಮತ್ತೆ ಸೆಮಿ ಫೈನಲ್ ಆಗಿ ಎಲ್ಲ ಒಗ್ಗಟ್ಟಾಗಿರ್ತೀರಾ ಸರ್ ಫೈನಲ್ ಆಗಿ ಬಿಜೆಪಿ ಸಪರೇಟ್ ಆಗ್ಬಿಡ್ತಾವ್ ಸರ್ ಯಾಕೆ ಅಂತ ಹೇಳ್ಬಿಟ್ಟು ಈ ಸಲ ಇದಾಗಬಾರ್ದು ಇದನ್ನ ಕಾಂಗ್ರೆಸ್ ಅವರು ಲಾಭ ಜಾಸ್ತಿ ಪಡಿತಾವ್ರೆ ಅಂತ ಸುದ್ದಿ ಅಲ್ಲ ಈಗ ಅನುಭವ ನಾವು ಮೂರ್ ಇಲೆಕ್ಷನ್ ಮಾಡಿದ್ದೇನೆ ಮೂರ್ ಇಲೆಕ್ಷನ್ ಆರ್ ಸಾವಿರ ಮೂರ್ ಸಾವಿರ ಹದಿನೈದು ಅವರ ಹೋಟ್ಲಿ ಸೋತಿದೇವಿ ಅನುಭವ ಆಗಿದೆ ಬಟ್ ಏನ್ ಮಾಡಕ್ ಆಗಂಗಿಲ್ಲ ಅದಕ್ಕೆ ಬಟ್ ಈಗ ಅವರು ಎಮ್ ಎಲ್ ಎ ಆಗ್ಬೇಕಂತಾರ ನಾನು ಎಂಎಲ್ ಎಲ್ ಎ ಆಗ್ಬೇಕಂತಾನೆ ನಡುವ ಶಂಕರ್ ಮಾಡಲಿಗೂ ಎಮ್ ಎಲ್ ಎ ಆಗ್ಬೇಕಂತಾನೆ ಇದನ್ನೆಲ್ಲ ಹೇಗೆ ಅವ್ರಿಗೆ ಏನಂತ ಹಾ ಸರ್ ಹೀಗಾಗಿ ಅದು ನಮ್ ನಮ್ ಇದ್ರ ಮೇಲೆ ಓದೋದು ಯಾಕಂದ್ರೆ ಆ ಹುಡುಕಿದ್ದೆಲ್ಲ ನಾವು ಪಕ್ಷದ ಕೆಲಸ ಎಲ್ಲ ಕೂಡಿ ಮಾಡ್ತೀವಿ ಪಕ್ಷದ ಏನ ಕೆಲಸ ಇದ್ರು ಅಥವಾ ಯಾವ ಸಭೆ ಇದ್ರ ಎಲ್ಲ ಕೂಡಿ ಮಾಡ್ತೀವಿ ಇನ್ನು ಎಮ್ ಎಲ್ ಎಲೆಕ್ಷನ್ ಬಂದಾಗ ನೋಡ್ಬೇಕು ಅವಾಗ ಏನ್ ನಮ್ ಹಿರಿಯರು ಕೂತು ಏನ್ ಮಾತಾ ಅಥ್ಪ ನೀ ಇದಂತೋ ನೀ ತೋ ನೀ ತೋ ಅಂತ ಹೇಳಿ ಏನಾದ್ರು ಅದನ್ನ ಬೈಟೆಕ್ ಮಾಡಿ ತಿಳಿ ಹೇಳೋದು ಮಾಡಿದ್ರೆ ಆಗತ್ತೆ ಏನ್ ತೊಂದರೆ ಇಲ್ಲ ಅಲ್ಲಿ ವಿಶೇಷವಾಗಿ ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಅವರು ಮತ್ತೆ ನಿಮ್ಮ ನಡುವೆ ಯಾವ ರೀತಿ ಸಂಬಂಧ ಇದೆ ಸರ್ ಈಗ ಸಂಬಂಧ ಮಾತಾಡ್ತೀವಿ ಅಷ್ಟೇ ಪಕ್ಷದ ಮಾತಾಡ್ತೀವಿ ಅಷ್ಟೇ ಈಗ ಆಲಿ ಒಂದ್ ರೀತಿ ಕಾಂಗ್ರೆಸ್ ಸರ್ಕಾರ ಇದೆ ವಿಶೇಷವಾಗಿ ಎರಡೂವರೆ ವರ್ಷ ಪೂರೈಸಿದೆ ವಿಶೇಷವಾಗಿ ಪೂರೈಸ್ತಾ ಬಂದಿದೆ ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಏನಾರು ನಿರೀಕ್ಷೆಗೆ ತಕ್ಕಂತ ಅಭಿವೃದ್ಧಿ ಆಗಿದೆಯಾ ಸರ್ ಬೈಲೋರ್ ಕ್ಷೇತ್ರದಲ್ಲಿ ಇಲ್ಲ ಈಗ ಕಾಂಗ್ರೆಸ್ ಸರ್ಕಾರ ಒಳಗೆ ಅಭಿವೃದ್ಧಿ ಅಂತಂತೂ ಯಾರು ಕೇಳೋದನ್ನೇ ಇಲ್ಲ ಅಭಿವೃದ್ಧಿ ಪ್ರಶ್ನೆ ಇಲ್ಲ ಆದ್ರೂ ಬೈಲಂಗಲ್ ಏನೋ ಸಣ್ಣ ಪುಂಟ ಕೆಲಸ ನಡೆದಾವೆ ಬಟ್ ಅಂತ ಏನು ಅಂದ್ರೆ ಈ ರೋಡ್ ಆಗಲಿ ಮೇಜರ್ ಇದೇನು ಇದಿಲ್ಲ ಅವ ಕೆಲಸ ಏನು ಆಗ್ತಾ ಇಲ್ಲ ಏನು ಸರ್ಕಾರ ಕಡೆ ದುಡ್ಡೇ ಇಲ್ಲ ಯಾರು ಎಮ್ ಎಲ್ ಎನ್ ಮಾಡೋದನ್ನ ಯಾರು ಏನು ಮಾಡಬಹುದು ದುಡ್ಡೇ ಸರ್ಕಾರ ಈಗ ಮತ್ತೆ ಈಗ ಇಡ ದಿವ್ಸ ಸ್ವಲ್ಪ ಕಾಂಟ್ರಾಕ್ಟರ್ ಕೆಲಸ ಮಾಡಕ್ ಮುಂದೆ ಬರ್ತಾಯಿದ್ರು ಈಗ ಅವರು ಯಾರು ಬರ್ತಾ ಇಲ್ಲ ಯಾಕಂದ್ರೆ ಅವ್ರ ಬಿಲ್ ಆಗಿಲ್ಲ ಹೀಗಾಗಿ ಅಭಿವೃದ್ಧಿ ಇನ್ನು ಸರ್ಕಾರದಿಂದ ಕೆಲಸ ತಗೊಂಡ್ಬಂದ್ರು ಅದನ್ನ ಕೆಲಸ ಮಾಡೋರು ಯಾರು ಇಲ್ಲ ಆ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತದೆ ಇನ್ನೂ ವರ್ಸ್ಟ್ ಆಗ್ತದೆ ಈಗೇನಿರದು ಸಬ್ಸಿಡಿ ಇವೆಲ್ಲ ಏನು ಎಫೆಕ್ಟು ಇನ್ ಮೇಲೆ ಜಾಸ್ತಿ ಎಫೆಕ್ಟ್ ಆಗ್ತಾವೆ ಏನು ಅಲ್ಲಿ ಸಾಲ ತೆಗೆದು ಇಲ್ಲಿ ಸಾಲ ತೆಗೆದು ಏನೇನು ನಡೆಸ್ತಾ ಇದ್ದಾರೆ ಬಟ್ ಇನ್ನು ಮುಂದೆ ಅದು ಬಹಳ ಕೆಟ್ಟ ಪರಿಸ್ಥಿತಿ ಬರ್ತದೆ ಕರ್ನಾಟಕ ಇತ್ತೀಚೆಗೆ ಒಂದ್ ರೀತಿ ಬೈಲೊಂಗ್ಲದನ್ನ ಒಂದ್ ರೀತಿ ಚೆನ್ನಮ್ಮ ಅವರ ಇದನ್ನ ಒಂದ್ ರೀತಿ ರಾಷ್ಟ್ರೀಯ ಸ್ಮಾರಕವಾಗಿ ಇದಾಗೋದಕ್ಕೆ ಪತ್ರ ಬರೋದ್ರು ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬ್ರು ಇಲ್ಲ ಕಡೆ ಇದರಿಂದ ಏನಾದ್ರು ಎಫೆಕ್ಟ್ ಆಗೋದು ಸ ಒಳ್ಳೆ ಇಮೇಜ್ ಬರ್ಬೋದಾ ಇಲ್ಲ ಈ ಪ್ರಾಧಿಕಾರ ಮಾಡಾಕ ಎಷ್ಟು ವರ್ಷ ತಗೊಂಡ್ರು ಅದ್ರೊಳಗೆ ಅಭಿವೃದ್ಧಿ ಕೆಲಸ ಅದಕ್ಕೆ ಹಣವನ್ನು ಕೊಡೋದಾಗ್ಲಿ ಭಾಳ ಡಿಲೇ ಆಗಿದೆ ಇನ್ನು ಒಂದೊಂದು ವರ್ಷಕ್ಕೆ ಏನೋ ಹತ್ತು ಲಕ್ಷ ಐದು ಲಕ್ಷ ಅದ ಏನೋ ಮಾಡ್ಕೊಂತ ಹೊರಟಿದಾರೆ ಅಲ್ಲಿ ಚೆನ್ನಮ್ಮ ಒಳಗೆ ಅಂತದೇನು ಅಭಿವೃದ್ಧಿ ಕಾಣಂಗಿಲ್ಲ ನಿಮ್ಮ ಒಂದು ಕಾರ್ಯವೈಖರಿ ಮತ್ತೆ ವಿಶೇಷವಾಗಿ ಬೈಲಂಗ್ಲಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಕೊಟ್ರಿ ಇಂತ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಒಂದಿದೆ ನಿಮ್ಮ ಅಭಿಮಾನಿಗಳು ಒಂದ್ಸಲ ಇನ್ನೊಂದ್ಸಲ ಶಾಸಕರಾಗಿ ನೋಡ್ಬೇಕು ಸಚಿವರಾಗಿ ನೋಡ್ಬೇಕು ಅಂತ ಒಂದ್ ರೀತಿ ನಿಮ್ಮ ಅಭಿಮಾನಿಗಳ ಒತ್ತಾಸೆ ಇದೆ ಅದು ವಿಶೇಷಾಧ್ಯನ ಇನ್ನ ಮೂರ್ ವರ್ಷ ಇದೆ ಇನ್ನ ರಾಜಕೀಯ ಒಳಗೆ ಏನೇನ್ ಆಗ್ತದೆ ಏನೇನ್ ಚೇಂಜಸ್ ಆಗ್ತದೆ ನಮಗೂ ಗೊತ್ತಿಲ್ಲ ಸರ್ ಬಂದಾಗ ನೋಡೋಣ ಏನಿದೆ ಎಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟು ಕುಸ್ತಿಗೆ ಒಂದ್ ಕಡೆ ಆಹ್ ವಿಜಯ ಮೆಟ್ಗುಟ ಅವ್ರದ್ದು ಇದು ಬರ್ತಾ ಇದೆ ವಿಶೇಷವಾಗಿ ತಮ್ಮ ಭೀ ನಾಗ ವಿಶೇಷವಾಗಿ ತಾವು ಒಂದ್ ಸಲ ಸಚಿವರಾಗಿ ನೋಡಬೇಕು ಅಂತ ಹೇಳ್ಬಿಟ್ಟು ಒಂದು ಒತ್ತಾಸೆ ಇದೆ ಅದೇನೋ ಪ್ರೀತಿಗೋಸ್ಕರ ಹೇಳ್ತಾರೆ ನೋಡೋಣ ಏನಿದೆ ಹ್ಮ್ ಸರ್ ಎರಡ್ ಸಾವಿರದ ಇಪ್ಪತ್ತ್ ಕಳೆ ನೀವೇ ಕುಸ್ತಿ ಅಲ್ರಿ ನಾವು ಒಟ್ಟು ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ವಾಟ್ ಮಾತ್ರ ನಾವು ಇಲೆಕ್ಷನ್ ಮಾಡ್ತೀವಿ ಏನು ನಂದೇನ ಅದಕ್ಕೇನ ಹಿಂದೆ ಮುಂದೆ ವಿಚಾರ ಇಲ್ಲ ನಾವು ಇಲೆಕ್ಷನ್ ಅಂತ ಮಾಡ್ತೀವಿ ಏನು ತೊಂದರೆ ಇಲ್ಲ ಹೌದು ಸರ್ ಲಾಸ್ಟ್ ಟೈಮ್ लास्ट ಟೈಮ್ ಶುಗರ್ ಫ್ಯಾಕ್ಟರಿ ಸೋಮೇಶ್ವರ ಶುಗರ್ ಫ್ಯಾಕ್ಟರಿ กับ ಸಹ ಒಂದುತೆ ಬಯರಂಗ ಹೋಗಿ ಇದು ಮಾಡಿದ್ರೆ ತಮ್ಮ ಕುಟುಂಬದ ಸದಸ್ಯರೊಬ್ಬರು ಡೈರೆಕ್ಟರ್ ಆಗಿದ್ರು ಇಂಥ ಸಂದರ್ಭದಲ್ಲಿ ಯಾವ ರೀತಿ ಸರ್ ಚೆನ್ನಾಗಿ ನಡೆದಿದ್ದೀರಾ ಇಲ್ಲ ಸೋಮೇಶ್ವರ ಬಗ್ಗೆ ಅಷ್ಟೇ ನಮಗೆ ಐಡಿಯಾ ಇಲ್ಲ ಹೌದು ಸರ್ ಅವ್ರದ್ದು ಕರ್ಷಿಂಗೇನು ಕಮ್ಮಿ ಆಗಿದೆ ಈ ಕೋಆಪರೇಟಿವ್ ಅಂತ ಸ್ವಲ್ಪ ಲಾಸ್ ಲಾಸ್ನಾಗಷ್ಟ ಇದೆ ಬಟ್ ಏನೋ ಮಾಡ್ತಾ ಇದಾರೆ ಚಾಲು ಮಾಡ್ತಾ ಇದಾರೆ ಈ ಕಡೆ ಭಾಗದಲ್ಲಿ ದೊಡ್ಡ ಫ್ಯಾಕ್ಟ್ರಿ ಸರ್ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಂದ್ ರೀತಿ ಏನಾರು ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಏನಾರು ತಾವು ಸಹ ಏನಾರು ಕೈ ಜೋಡಿಸ್ತೀರಾ ಎಲೆಕ್ಷನ್ ಏನಾದ್ರು ಪೆನಲ್ ಗೆ ಇಲ್ಲ ಇಲ್ಲ ಅದು ನಮ್ ಏರಿಯಾನು ಅಲ್ಲ ಅಲ್ಲಿ ಹಳೆ ಹುಲಿಗಳು ಬಾಳದಾವ ಹೊಸ ಹುಲಿಗಳು ತಯಾರಾಗಿದಾವೆ ಅವರೇ ಮಾಡ್ಕೊಳುದು ನಾವು ಖಾನಾಪುರ ಕಿತ್ತೂರು ನಮ್ ಭಾಗದ ಓಟು ಕಡಿಮೆ ಬಾಳದಾವ ಅಂದ್ರೆ ನಾವ್ ಅದ್ರೊಳಗ ಮತ್ತೆ ಎಲ್ಲದ್ರೊಳಗ ಕೈ ಹಾಕೋದು ಸರಿ ಅನ್ಸಂಗಿಲ್ಲ ಅವನ ಕೋಆಪರೇಟಿವ್ ಐತದ ಈಗಾಗಲೇ ಮಾಡ್ತಾ ಇದಾರೆ ಚುನಾವಣೆ ಆಗ್ತಾ ಇದಾವೆ ಕೆಲವೊಂದ್ಸಲ ಇಲೆಕ್ಷನ್ ನಿಂದ್ರೆ ಮಂದಿ ಹಿಂದ ಸರಿತಾರೆ ಮಂದಿ ಇಲೆಕ್ಷನ್ ಮಾಡ್ತಾರೆ ಆಮೇಲೆ ಮತ್ತೆ ಪಲಾಯನಾಗ್ತಾರೆ ಸರ್ ಅದು ಫ್ಯಾಕ್ಟರಿ ಒಳ್ಳೆ ಫ್ಯಾಕ್ಟರಿ ಅದು ಈ ಸುಮ್ಮ ರಾಜಕಿಗೆಸ್ಕರ ಅದನ್ನೆಲ್ಲ ಪಾಪ ಫ್ಯಾಕ್ಟರಿ ಎಲ್ಲಾ ಇದು ಮಾಡಿದ್ರು ಅವ್ಳು ಹಾಳ್ ಮಾಡಿದ್ರು ಒಟ್ಟಾರೆ ಒಟಾರೆ ದೊಡ್ಡ ಗೌಡ್ರುंना ಈ ಬಾರಿ ಗೆಲ್ ಗೆಲ್ಸ್ತಿರಾ ಮನ್ ದೊಡ್ಡ ಗೌಡ್ರು ನಿಂತಿದ್ದಾರೆ ಸರ್ ಅವರು ಮೊದಲಿನಿಂದಾನು 25 30 ವರ್ಷ ಆಯ್ತು ಅಂದ್ರೆ ಅವರ ಅನುಭವ ಇದೆ ಸರ್ ಅವರು ಗೆಲುವಂತೆ ಖಚಿತ ಅನಿಸುತ್ತೆ ಇವಿಷ್ಟು ಅಟರ್ಶಕ್ರೆ ಗೊತ್ತಾಯ್ತಲ್ಲ ಮಾನ್ಯ ಗೌರವಿತ ಮುಖಂಡರು ವಿಶೇಷವಾಗಿ ಬೈಲಂಗುಲಾ ಕ್ಷೇತ್ರಕ್ಕೆ ತನ್ನದೇ ಆದ ಅಭಿವೃದ್ಧಿ ಕೆಲಸಗಳನ್ನು ಕೊಟ್ಟಿರ್ತಕ್ಕಂಥ ಮಾಜಿ ಶಾಸಕರು ಆಗಿರ್ತಕ್ಕಂಥ ಜಗದೀಶ್ ಮೆಟ್ಗುಡ್ ಸಾಹೇಬ್ರ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್ ಸರ್ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು